ಹೆಂಗಸರ ಈ ಗುಟ್ಟುಗಳನ್ನು ತಿಳಿದುಕೊಂಡರೆ ಅವರು ನಿಮ್ಮ ಹಿಂದೆಯೇ ಸುತ್ತುತ್ತಿರುತ್ತಾರೆ. ಸಂಬಂಧಗಳು ಭಾವನೆಗಳ ನಯವಾದ ಜಾಲ. ಹೆಂಗಸರ ಮನಸ್ಸನ್ನು ಗೆಲ್ಲುವುದು ಅಷ್ಟು ಸುಲಭದ ಮಾತಲ್ಲ. ಅವರು ತಮ್ಮ ಭಾವನೆಗಳನ್ನು ಬಹುಮಾನವಾಗಿ ವ್ಯಕ್ತಪಡಿಸುವುದಿಲ್ಲ. ಆದರೆ ಕೆಲವೊಂದು ಆಂತರಿಕ ಗುಟ್ಟುಗಳನ್ನು ತಿಳಿದಿದ್ದರೆ ಅವರು ನಿಮ್ಮನ್ನು ಹೆಚ್ಚು ಮೆಚ್ಚುವಂತೆ ಮಾಡಬಹುದು. ಹೆಂಗಸರ ಕೆಲವು ನಿಜವಾದ ಭಾವನೆಗಳು ಮತ್ತು ಆಕರ್ಷಣೆ ಗುಟ್ಟುಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇವೆ. 1. ಗೌರವ ಬೇಡಿಕೆ. ಹೆಂಗಸರಿಗೆ ಪ್ರೀತಿ ಮುಖ್ಯವಾದಷ್ಟು ಗೌರವವೂ ಮುಖ್ಯ. ಅವರ ಅಭಿಪ್ರಾಯ, ಕಾರ್ಯಕ್ಷಮತೆ, ಕನಸುಗಳಿಗೆ ಬೆಲೆ ಕೊಟ್ಟರೆ ಅವರು ನಿಮ್ಮಿಂದ ದೂರ ಹೋಗುವುದಿಲ್ಲ. ಅವರನ್ನು ಕಡಿಮೆ ಮಾಡುವುದು ಅಥವಾ ನಿರ್ಲಕ್ಷ್ಯ ಮಾಡುವುದು ಸಂಬಂಧವನ್ನು ಹಾಳು ಮಾಡಬಹುದು. 2. ಪ್ರಾಮಾಣಿಕತೆ ಅಪಾರ ಆಕರ್ಷಣೆ. ಹೆಂಗಸರು ಮುದ್ದಾದ ಮಾತುಗಳಿಗೆ ಅಷ್ಟೇನೂ ಆಸಕ್ತಿ ಹೊಂದಿರಲ್ಲ. ಬದಲು ನೇರತೆಯನ್ನು, ಖರಾಬಾದ ಪರಿಣಾಮ ಬರುವುದಾದರೂ ಮೆಚ್ಚುತ್ತಾರೆ. ಆದರೆ ನೀವು ಯಾವ ರೀತಿಯ ವ್ಯಕ್ತಿ ಎಂಬುದನ್ನು ತಿಳಿದುಕೊಳ್ಳಲು ಬಯಸುತ್ತಾರೆ. ಹೌದು ಎಂದಾಗ ಬಹಳ ಪ್ರಾಮಾಣಿಕವಾಗಿರಿ. 3. ಕಾಳಜಿ ಮತ್ತು ಗಮನ. ಚಿಕ್ಕ ಚಿಕ್ಕ ವಿಷಯಗಳನ್ನು ಗಮನಿಸಿದರೆ ಹೆಂಗಸರಿಗೆ ತುಂಬ ಪ್ರೀತಿ ಮೂಡುತ್ತದೆ. ಅವರು ಹೇಳಿದ ಮಾತುಗಳನ್ನು ನೆನಪಿಟ್ಟು ಮತ್ತೆ ಪ್ರಸ್ತಾಪಿಸುವುದು, ಅವರ ಹಬ್ಬಗಳಿಗೆ ವಿಶೇಷವಾಗಿ ಏನಾದರೂ ಮಾಡುವುದು, ಈ ಕಾಳಜಿಯ ಪುಟಾಣಿ ತುಣುಕುಗಳು ಅವರ ಹೃದಯವನ್ನು ಮುಟ್ಟುತ್ತವೆ. 4. ಶ್ರವಣಶಕ್ತಿ. ಅವರು ಮಾತನಾಡುವಾಗ ಸಂಪೂರ್ಣ ಗಮನವಿಟ್ಟು ಕೇಳಿ. ಅಸಲಿಗೆ ಬಹಳಷ್ಟು ಹೆಂಗಸರು ತಮ್ಮ ಸಂಗಾತಿ ತಮ್ಮ ಮಾತುಗಳನ್ನು ಗಂಭೀರವಾಗಿ ಕೇಳುವುದನ್ನು ಹೆಚ್ಚು ಮೆಚ್ಚುತ್ತಾರೆ. ಮಧ್ಯೆ ಮಧ್ಯೆ ಫೋನ್ ನೋಡುತ್ತಾ ಅಥವಾ ಗಮನ ಬೇರೆ ಕಡೆ ಇಟ್ಟು ಕೇಳಿದರೆ ಅವರು ತಮ್ಮನ್ನು ಅಸುರಕ್ಷಿತವಾಗಿರಿಸಿಕೊಳ್ಳುತ್ತಾರೆ. 5. ಆತ್ಮವಿಶ್ವಾಸ ಮತ್ತು ಸ್ಥೈರ್ಯ. ಹೆಂಗಸರು ತಮ್ಮ ಇಚ್ಛೆಗಳ, ಗುರಿಗಳೊಂದಿಗೆ ಜೀವನವನ್ನು ರೂಪಿಸಿಕೊಳ್ಳುವ ಪುರುಷರನ್ನು ಮೆಚ್ಚುತ್ತಾರೆ. ಅವರು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಆತ್ಮವಿಶ್ವಾಸ, ಭವಿಷ್ಯದ ಸ್ಪಷ್ಟ ದೃಷ್ಟಿಕೋನವನ್ನು ಹೊಂದಿರುವ ಪುರುಷರನ್ನು ಆಕರ್ಷಣೀಯವೆಂದು ಪರಿಗಣಿಸುತ್ತಾರೆ. 6. ಮಿತಿಯಾದ ಹಾಸ್ಯ ಬುದ್ಧಿ. ತಿಂದು ತಿನ್ನುವಷ್ಟು ನಗುವು ಉತ್ತಮ ಸಂಬಂಧಕ್ಕೆ ಜೀವಾಳ. ಹಾಸ್ಯ ಬುದ್ಧಿಯು ಎಲ್ಲರನ್ನೂ ಆಕರ್ಷಿಸುತ್ತದೆ. ಹೆಂಗಸರಿಗಂತೂ ಇನ್ನಷ್ಟು. ಆದರೆ ಹಾಸ್ಯದಲ್ಲಿ ವಿನಯವಿರಬೇಕು. ಅಟ್ಟಹಾಸ ಅಥವಾ ಇತರರನ್ನು ಕೆಣಕುವ ಹಾಸ್ಯ ಹೊಗಳಿಕೆಯಾಗದು. 7. ಬೆಂಬಲ ಮತ್ತು ಪ್ರೋತ್ಸಾಹ. ಅವರು ಏನೇ ಆಸೆ ಹೊಂದಿದ್ದರೂ, ಉದ್ಯೋಗ, ಕಲಿಕೆ ಅಥವಾ ಒಬ್ಬ ಒಳ್ಳೆಯ ತಾಯಿ ಆಗುವ ಕನಸು, ನೀವು ಅವರಿಗೆ ಬೆಂಬಲ ನೀಡಿದರೆ ಅವರು ಎಂದಿಗೂ ನಿಮ್ಮನ್ನು ಮರೆಯಲಾರರು. ನೀವು ಅವರನ್ನು ಪ್ರೋತ್ಸಾಹಿಸುವ ಶಕ್ತಿ ಪರಿಪೂರ್ಣ ಸಂಬಂಧಕ್ಕೆ ದಾರಿ ಮಾಡಬಹುದು. ನಿಗಮನೆ ಹೆಂಗಸರು ಎಮೋಷನಲ್ ಆಗಿದ್ದಾರೆ ಎನ್ನುತ್ತಾರೆ. ಆದರೆ ಅವರು ಬಯಸುವುದೇನೂ ಜಾಸ್ತಿಯಲ್ಲ. ಗೌರವ, ಪ್ರಾಮಾಣಿಕತೆ, ಕಾಳಜಿ ಮತ್ತು ನಂಬಿಕೆಯ ಸಂಬಂಧ.
ಈ ಗುಟ್ಟುಗಳನ್ನು ತಿಳಿದು ಮತ್ತು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಹೆಂಗಸರು ನಿಜಕ್ಕೂ ನಿಮ್ಮನ್ನೇ ಆರಿಸಿಕೊಂಡು ನಿಮ್ಮ ಸುತ್ತಲೂ ಸದಾ ಇರುತ್ತಾರೆ. ಸಂಬಂಧಗಳು ಸಮಾನವಾಗಿ ಬೆಳಿಬೇಕು ಮತ್ತು ಅರ್ಥಪೂರ್ಣ ಪ್ರೀತಿ ತಾಳ್ಮೆ, ಅರಿವು ಮತ್ತು ಮನಸ್ಸು ಬದಲಾಯಿಸುವಿಕೆಯ ಫಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.